ಹಲೋ ಪ್ರಿಯ ಸ್ನೇಹಿತರೆ, 18 ಸಿದ್ಧಶ್ರೀ ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ಬರ್ರಿ, ನಾನಿವತ್ತು ಹೊಂಟಿದ್ದು ಐಹೊಳ್ಳಿಯಿಂದ ಒಂದು 10 ಕಿಲೋಮೀಟ್ರ್ ದೂರದಲ್ಲಿರುವಂಥ ಸಿದ್ದೇಶ್ವರ ದೇವಸ್ಥಾನಕ್ಕೆ, ಅಂದ್ರೆ ಸಿದ್ದಪ್ಪನ ದೇವಸ್ಥಾನಕ್ಕೆ. ಅದಕ್ಕೆ ಸಿದ್ದನಕೊಳ್ಳ ಸಿದ್ದನಕೊಳ್ಳ ಅಂತಾರೆ. ಈ ಸಿದ್ದನಕೊಳ್ಳಕ್ಕೆ ಹೋಗೋಣ ಬರ್ರಿ. ಹೋಗುವಾಗ ರಸ್ತೆ ಮಾರ್ಗದಲ್ಲಿ ನಿಮಗೆ CC road ಐತಿ, ಈ ಥರ ಡಾಂಬರ್ ರೋಡ್ ಇರ್ತೈತೆ ನೋಡ್ರಿ. ಹಾಗಾಗಿ ಈ ಒಂದು ದೇವಸ್ಥಾನದ ಈ ಒಂದು ಮಠದ ವಿಶೇಷತೆ ಬಹಳ ಐತಿ. ಯಾಕಂತಂದ್ರೆ ಈ ಮಠದೊಳಗೆ ಬಂದಂಥ ಭಕ್ತಾದಿಗಳಿಗೆ ಯಾವಾಗರೇ ಹೋಗ್ರಿ ನೀವು, ನಿಮಗೆ ಹೋದ ಟೈಮ್ ಒಳಗೆ ಪ್ರಸಾದವನ್ನು ಕೊಡುವಂಥ ಒಂದು ಮಠ ಐತಿ ಇದು. ಯಾವಾಗಲೇ ಹೋಗ್ರಿ, ಅವಾಗ ಪ್ರಸಾದ ಇದ್ದೇ ಇರ್ತೈತೆ. ಹಂಗಾಗಿ ನಿತ್ಯ ದಾಸೋಹವನ್ನು ನಿರಂತರವಾಗಿ ನಡೆಸಿಕೊಂಡು ಬಂದಂಥ ಈ ಒಂದು ಮಠ ಬಹಳ ವಿಶೇಷವಾಗಿದ್ದೈತಿ. ಹಂಗಾಗಿ ಇಲ್ಲಿ ಭಕ್ತಾದಿಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಇಲ್ಲೈತೆ ನೋಡ್ರಿ ಬೋರ್ಡು, ಮಹಾದ್ವಾರದ ಮುಖ್ಯ ದ್ವಾರದ ಬೋರ್ಡ್ ಐತಿ. ಬರಬೇಕಾದ್ರೂ ನಿಮ್ಗೆ ಈ ಊರಿಂದ ದೂರ ಐತಿ ಇದೊಂದು ಸ್ವಲ್ಪ. ಹಾಗಾಗಿ ಊರೊಳಗಿರುವಂಥ ಬೋರ್ಡನ್ನು ನಿಮಗೆ ತೋರಿಸಿದೆ. ಆ ಸಿದ್ದನಕೊಳ್ಳ ಊರಿಗೂ ಹೆಸರು ಅದ ಐತಿ, ಮತ್ತು ಈ ಮಠದ ಹೆಸರು ಅದ ಐತಿ, ಸಿದ್ದನಕೊಳ್ಳದ ಮಠ, ಸಿದ್ದಪ್ಪನ ಮಠ ಅಂಥೇಳಿ. ಇಲ್ಲೇ ಐತಿ ನೋಡ್ರಿ. ಇದು ಈಗಿರುವಂಥ ಒಂದು ಗುರುಗಳ ಇರುವಂಥ ಒಂದು ಭವನ. ಇಲ್ಲಿ ನೋಡ್ರಿ, ಇಲ್ಲೇ ಸೊಕ್ಕಿದವನು ಸೊರಗಲೇಬೇಕು ಯಾವ ಥರ ಒಂದು ಬೋರ್ಡ್ ಐತಿ, ಆ ಥರ ಒಂದು ವಚನ ಮಾಲಿಕೆಯನ್ನು ಅಲ್ಲಿಟ್ಟಾರ. ಇದು ರಂಗಮಂದಿರ. ಅಂದ್ರೆ ಪ್ರತಿ ವರ್ಷ ಇಲ್ಲಿ ಜಾತ್ರೆ ಸಮಯದೊಳಗೆ ಕಲಾವಿದರು ಇಲ್ಲಿ ನಾಟಕ ಪ್ರದರ್ಶನವನ್ನು ಮಾಡ್ತಾರೆ. ಇದು ನೋಡ್ರಿ ತೇರು. ಮತ್ತು ಇಲ್ಲಿ ಎಲ್ಲ ರೀತಿಯಿಂದ ಬಂದಂಥ ಭಕ್ತಾದಿಗಳಿಗೆ ಸುಸಜ್ಜಿತವಾದ ನೀರಿನ ವ್ಯವಸ್ಥೆ ಎಲ್ಲ ಐತಿ. ಹಂಗಾಗಿ ನೋಡ್ರಿ, ಇದು ಆ ಅಜ್ಜನವರ ತಪಸ್ವಿ, ಮಹಾ ತಪಸ್ವಿ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ಸಿದ್ದಪ್ಪ ಅಜ್ಜನವರ ಕರ್ತೃಗತಿಗಿದೆ. ಇಲ್ಲಿ ಮ್ಯಾಲೆ ಇದನ್ನು ಐತಿ ನೋಡ್ರಿ, ಮ್ಯಾಲೆ ಅವ್ರದ್ದು ಹೆಡ್ಲೈನ್, ಈ ಅಜ್ಜರು ಯಾರು ಅನ್ನೋದನ್ನು ಬರೆದಿದ್ದನ್ನು ಐತಿ ಇಲ್ಲೇ. ಹಾಗಾಗಿ ವಿಶೇಷವಾಗಿ ಈ ದೇವಸ್ಥಾನ ಬಹಳ ಒಂದು ಅನ್ನ ದಾಸೋಹಕ್ಕಾಗಲಿ ಎಲ್ಲದ ರೀತಿಯಿಂದ ಒಂದಿಷ್ಟು ಅನುಕೂಲಕಾರಿ ಇರುವಂಥ ಒಂದು ಮಠ ಐತಿದ. ಇದು ಕೆಳಗಡೆ ನೋಡ್ರಿ ಎಷ್ಟು ಅಂದವಾಗಿ. ಇಲ್ಲಿ ನೀವು ಮಳೆಗಾಲದಾಗ ಬಂದ್ರಪ್ಪ ಅಂತಂದ್ರೆ ಪ್ರಕೃತಿ ಸೌಂದರ್ಯ ನೋಡೋಕೆ ಎರಡು ಕಣ್ಣು ಸಾಲಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ಅದ್ಭುತವಾಗಿ ಇಲ್ಲಿ ನೀರು ಹರಿತಿರ್ತೈತಿ. ಹಂಗಾಗಿ ಇಲ್ಲಿ ಇನ್ನೊಂದು ಆ ದೇವಿಯ ನೋಡ್ರಿ, ಇಲ್ಲಿ ಕಂಟಿನ್ಯೂ ಪ್ರಸಾದ ಇರ್ತೈತಿ. ಇದು ಆ ದೇವಿ ದೇವಸ್ಥಾನದ ಓಂ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಇದು. ಇದು ಈ ದೇವಸ್ಥಾನದ ಇನ್ನೊಂದು ದೇವಸ್ಥಾನದಲ್ಲಿ ಇನ್ನೊಂದು ಶಕ್ತಿಶಾಲಿ ದೇವಿಯ ಮಂದಿರ ಇದು. ಇದೇ ಸಿದ್ದನಕೊಳ್ಳದಲ್ಲಿರುವಂಥ ಒಂದು ದೇವಸ್ಥಾನ ಇದು ನೋಡ್ರಿ. ಇದು ದೇವರ ಮುಂದೆ ಒಂದು ಹೋಮಕುಂಡ ಐತಿ. ಹೋಮಕುಂಡ ಎದುರುಗಡೆ ಆ ತಾಯಿಯ ಒಂದು ವಿಗ್ರಹ ಐತಿ ನೋಡ್ರಿ. ನೋಡ್ರಿ, ಆ ತಾಯಿಗೆ ಒಂದು ಶರಣಂದು ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣ ನಮಸ್ತುತೆ ಅಂತ ಹೇಳ್ತಾ ಆ ತಾಯಿಗೆ ನಮಿಸಿ ಮುಂದೆ ಇನ್ನೂ ಈ ದೇವಸ್ಥಾನದ ಬಹಳ ಅದ್ಭುತವಾದ ಸುಂದರವಾದ ಇನ್ನಷ್ಟು ಮೂಲ ಈ ಒಂದು ದೇವಸ್ಥಾನದ ಮೂಲ ಅಧಿಪತಿ ಆ ಸಿದ್ದೇಶ್ವರನ ಮೂರ್ತಿಯನ್ನು, ಆ ಸಿದ್ದೇಶ್ವರನ ಒಂದು ಆ ಲಿಂಗವನ್ನು ನೋಡ್ಕೊಂಬರೋಣ ಬರ್ರಿ, ಕೆಳಗಡೆ ಹೋಗೋಣ ಬರ್ರಿ. ಇದು ಬಂದ ಕೂಡಲೇ ಈ ಥರ ಐತಿ. ಇಲ್ಲಿ ಮುಂದೆ ಹೋದಂಗೆ ಇಲ್ಲಿ ಕೆಳಗೆ ಇಳಿತೀವಿ ನೋಡ್ರಿ. ಈ ಕೆಳಗೆ ಇಳಿದ ಕೂಡಲೇ ನಮಗೆ ಎಡಕಿನ ಬಾಜು ಕಾಣೋದು ಸಂಗಮೇಶ್ವರ ದೇವಸ್ಥಾನ. ಇದು ಬಲಕಿನ ಬಾಜು ದಿಡಗ. ಅಂದ್ರೆ ಮಳೆಗಾಲದೊಳಗೆ ಇಲ್ಲೆಲ್ಲ ನೀರು ಬಂದು ಇಲ್ಲಿ ಧುಮುಕ್ತಿರ್ತೈತಿ, ಭಾಳ ಸುಂದರವಾಗಿ ಕಾಣ್ತಿರ್ತೈತಿ. ಇದು ಪ್ರಕೃತಿಯ ಸೌಂದರ್ಯವನ್ನು ನೋಡಾಕ ಎರಡು ಕಣ್ಣು ಸಾಲದು ಮಳೆಗಾಲದೊಳಗೆ. ಹಂಗಾಗಿ ಇದು ದೇವಸ್ಥಾನ ಐತೆ ನೋಡ್ರಿ. ಇದು ಶ್ರೀ ಸಂಗಮೇಶ್ವರ ದೇವಸ್ಥಾನ. ಸಂಗಮೇಶ್ವರ ದೇವಸ್ಥಾನ ಸಿದ್ದನಕೊಳ್ಳ ಅದ ನೋಡ್ರಿ. ಸಂಗಮೇಶ್ವರನ ಒಂದು ಶಿವಲಿಂಗ ಅದ, ಲಿಂಗ ಐತೆ. ಅದ್ರ ಎದುರುಗಡೆ ನಂದೀಶ್ವರ ಅದಾನ, ಇಲ್ಲೇ ದ್ವಾರಪಾಲಕ ಅದಾನ. ಇದು ನಂದಿ ಶಿವಲಿಂಗ ನೋಡ್ರಿ, ಸಂಗಮೇಶ್ವರ ಮೂರ್ತಿ ಇದು, ಸಂಗಮೇಶ್ವರ ಲಿಂಗು. ಈ ಲಿಂಗಕ್ಕೊಂದು ನಮಸ್ಕಾರ ಮಾಡಿಕೊಂಡು ಈ ಒಂದು ಪೂರ್ಣ ದೇವಸ್ಥಾನ ಪೂರ್ಣ ಕಲ್ಲಿನಿಂದ ನಿರ್ಮಾಣವಾದದ್ದಂಥದ್ದು ಐತೆ ನೋಡ್ರಿ. ಪೂರ್ಣ ಎಲ್ಲ ಮ್ಯಾಲೆಲ್ಲ ಚೊಕ್ಕ ಕಲ್ಲಿನಿಂದ ನಿರ್ಮಾಣ ಮಾಡಿದ್ದೈತಿ. ಪೂರ್ಣ ಕಲ್ಲಿನಿಂದ ನಿರ್ಮಾಣವಾದಂಥದ್ದು ಆ ಒಂದು ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾದಂಥ ಒಂದು ಹಳೆ ದೇಗುಲಗಳದಾವ ಇವೆಲ್ಲ. ಮತ್ತು ಇದರ ಈ ಒಂದು ಸಂಗಮೇಶ್ವರ ದೇವಸ್ಥಾನದ ಬಲಬದಿಯಲ್ಲಿ ಹೋದೆವಪ್ಪ ಅಂತಂದ್ರೆ ಒಂದು ಮಲ್ಲಿಕಾರ್ಜುನ ದೇವಸ್ಥಾನ, ಒಂದು ಈ ಒಂದು ಸಪ್ತಕನ್ನಿಕೆಯರ ಒಂದು ಮೂರ್ತಿಗಳದ ನೋಡ್ರಿ ಇವೆಲ್ಲ. ಆ ದೇವರ ಸೃಷ್ಟಿಯಲ್ಲಿ ಬಹಳ ವಿಚಿತ್ರಗಳದಾವ, ವೈಶಿಷ್ಟ್ಯಗಳದಾವ. ಅದೇ ವೈಶಿಷ್ಟ್ಯಗಳಿಗೆ ಈ ಒಂದು ಸಪ್ತಮಾತೃಕೆಯರ ಅಷ್ಟೇ ಒಂದು ವಿಶೇಷತೆ ಐತಿ. ನಾನು ಹಿಂದಿನ ಸಂಚಿಕೆಯಲ್ಲಿ ಅವರ ಬಗ್ಗೆನೂ ಒಂದು ವಿಶೇಷವಾಗಿ ಹೇಳಿದ್ದೀನಿ. ಹಾಗಾಗಿ ಸಪ್ತಮಾತೃಕೆಯರು ಬಹಳ ವಿಶೇಷವಾದ ಒಂದು ಮಾತೃಕೆಯರು ಅದಾರ. ಹಾಗಾಗಿ ಈ ದೇವಸ್ಥಾನಗಳು ಈ ಸಪ್ತಮಾತೃಕೆಯರ ದೇವಸ್ಥಾನ ಅಂತಲೇ ಒಂದು ಸಪ್ರೇಟಾಗಿ ಆವತ್ತಿನ ಕಾಲದೊಳಗೆ ಚಾಲುಕ್ಯರ ಕಾಲದೊಳಗೆ ಕೆತ್ತಿದಂಥ ಒಂದು ವಿಗ್ರಹಗಳದಾವ ನೋಡ್ರಿ ಇವು.
ಆ ವಿಗ್ರಹಗಳನ್ನ ಭಾಳ ಜಾಗ್ರತೆಯಿಂದ ನೀಟಾಗಿ ಒಂದು ಕಡೆ ಇಟ್ಟು ಈ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಪೂಜೆ ನಡೀತೈತಿ. ಅದ್ರ ಬಾಜುನ ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಲಿಂಗ ಐತಿ ನೋಡ್ರಿ. ಈ ದೇವಸ್ಥಾನದಲ್ಲಿ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ, ಶ್ರೀ ಸಂಗಮೇಶ್ವರ ದೇವಸ್ಥಾನ, ಗವಿಸಿದ್ದೇಶ್ವರ ದೇವಸ್ಥಾನ, ಹಿಂಗೆ ಭಾಳ ಹಲವು ದೇವಸ್ಥಾನಗಳಿದಾವೆ. ಅವನ್ನೆಲ್ಲವನ್ನು ಸಂಪೂರ್ಣವಾಗಿ ನೋಡೋಣ. ಇನ್ನೊಂದು ಈ ಮಠದಲ್ಲಿ ವಿಶೇಷವಾಗಿ ಇದು ನೋಡ್ರಿ, ಗವಿ ಸಿದ್ದೇಶ್ವರ ಒಳಗೆ ಈ ಒಂದು ಪಾದಕೆಗಳು ಮತ್ತು ಈ ಶಿವಲಿಂಗ ಬಹಳ ವಿಶೇಷವಾದ ಒಂದು ಲಿಂಗ ಐತಿ. ಪಾದಕೆಗಳದಾವ, ಅಂದ್ರೆ ಪಾದ ಐತಿ ಇಲ್ಲಿ, ಬಹಳ ಒಂದು ವಿಶೇಷವಾಗಿ ಐತಿ. ಇಲ್ಲಿ ಬಹಳ ಪವಿತ್ರತೆಯನ್ನು ಕೂಡಿದಂತ ಆಗೈತಿ. ಇಲ್ಲಿ ಅದ್ರ ಮಗ್ಲ ವಿಘ್ನೇಶ್ವರ ಅದ ನೋಡ್ರಿ. ಇಲ್ಲಿ ವಿಘ್ನೇಶ್ವರ ಅಂದ್ರೆ ಸರ್ವ ಸಮಸ್ಯೆಗಳನ್ನ ವಿಘ್ನಗಳನ್ನ ದೂರ ಮಾಡುವ ವಿಘ್ನೇಶ್ವರನು ಅದಾನ. ಹಾಗಾಗಿ ಇದು ಗವಿಸಿದ್ದೇಶ್ವರ, ಈ ಸಿದ್ದೇಶ್ವರ ದೇವಸ್ಥಾನ, ಈ ಗವಿಸಿದ್ದೇಶ್ವರ ಬಹಳ ವಿಶೇಷವಾದದ್ದೈತಿ. ಹಾಗಾಗಿ ಇದು ಮಠ ನಿರಂತರವಾಗಿ ಅನ್ನದಾನವನ್ನು, ಅನ್ನ ಸಂತರ್ಪಣೆಯನ್ನು, ದಾಸೋಹವನ್ನು ನಡೆಸಿಕೊಂಡು ಬಂದಂಥ ಬಹಳ ವಿಶೇಷ ರೀತಿಯಿಂದ ಕೂಡಿದಂಥ ಪರಂಪರೆಯನ್ನು ಹೊಂದಿದ ಮಠ ಐತಿ. ಈ ಮಠದ್ದು ವಿಶೇಷತೆ ಏನಪ್ಪ ಅಂತಂದ್ರೆ, ಈ ಒಂದು ಮಠದ ಹೆಸರಿನ ಮೇಲೆ ಈ ಚಲನಚಿತ್ರ, ಒಂದಿಷ್ಟು ಚಲನಚಿತ್ರಗಳನ್ನು ಇಲ್ಲೇ ಮಾಡ್ಯಾರ, ವಿಡಿಯೋ ಶೂಟಿಂಗ್ ಮಾಡ್ಯಾರ. ಮತ್ತು ಇಲ್ಲಿ ಇನ್ನೊಂದು ಈ ದೇವಸ್ಥಾನದಲ್ಲಿ ಗವಿಸಿದ್ದೇಶ್ವರ ಸಿದ್ಧಶ್ರೀ ಪ್ರಶಸ್ತಿಯನ್ನು ಈ ಒಂದು ಕಲಾವಿದರಿಗೆ ಪ್ರೋತ್ಸಾಹಕ್ಕಾಗಿ ಕಲಾವಿದರಿಗೆ ಪ್ರೋತ್ಸಾಹಿಸಲು ಸಿದ್ಧಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತೈತಿ. ಹಾಗಾಗಿ ಈ ಮಠದಿಂದ ಈ ಒಂದು ಕಲಾವಿದರಿಗೆ ಬಹಳ ಒಳ್ಳೆಯ ರೀತಿಯಾದಂಥ ಒಂದು ಒಳ್ಳೆಯ ಸ್ಥಾನಮಾನವನ್ನು ಈ ಒಂದು ಸಿದ್ದೇಶ್ವರ ಅವರಿಗೆ ನೀಡ್ತಾನಂತ ಹೇಳ್ತಾ ನೋಡ್ರಿ. ಇದು ಸಿದ್ದೇಶ್ವರ, ಈ ಒಂದು ಕೊಳ್ಳದ ಮೂಲ ಪುರುಷ ಸಿದ್ದೇಶ್ವರ ಶ್ರೀಯ ಸಿದ್ದೇಶ್ವರ ಒಂದು ಲಿಂಗ ಇದು. ಇದು ವಿಶೇಷವಾಗಿ ನೋಡ್ರಿ, ಎಲ್ಲವೂ ಈ ಕಡೆ ಉತ್ತರಕ್ಕೆ ಪಾಣಬಟ್ಲಿದ್ರೆ ಇದು ದಕ್ಷಿಣ ಕಡೆ ಐತೆ, ಹಾಗಾಗಿ ಪಶ್ಚಿಮ ಕಡೆ ಐತೆ. ಇದು ಬೇರೆ ಕಡೆಯಿಂದ ಒಂದು ವಿಶೇಷ ರೀತಿಯ ಶಿವಲಿಂಗ ಐತಿ ಇಲ್ಲಿ. ಇಂಥ ಸ್ಥಳಗಳನ್ನು ಈ ಒಂದು ಏನು ಸಿದ್ದನಕೊಳ್ಳ ಐತಲ್ಲ, ಈ ಇಂಥ ಸ್ಥಳಗಳನ್ನು ಇಲ್ಲಿ ಯಾಕೆ ಈ ಥರ ಸ್ಥಾಪನೆ ಆಯ್ತು ಯಾರು ಅಂತಂದ್ರೆ, ಮೊದಲ ನಮ್ಮ ಪೂರ್ವಜರು, ನಮ್ಮ ಋಷಿ ಮುನಿಗಳು ಯಾವುದೇ ರೀತಿಯಿಂದ ಜನ ನಿಬಿಡ ಪ್ರದೇಶವನ್ನು ಆಯ್ಕೆ ಮಾಡ್ಕೊತಿದ್ರು. ಅಂಥ ಜನ ನಿಬಿಡ ಪ್ರದೇಶದಲ್ಲಿ ಹೋಗಿ ತಪಸ್ಸನ್ನು ಮಾಡಲಿಕ್ಕೆ ಅವರಿಗೆ ಅನುಕೂಲವಾಗುವಂಥ ಒಂದು ಸ್ಥಳಗಳನ್ನು ಹುಡುಕಾಡ್ತಿದ್ರು. ಅಂಥ ಸ್ಥಳಗಳಲ್ಲಿ ಈ ಸ್ಥಳವನ್ನು ಆ ಒಂದು ಋಷಿ ಮಹರ್ಷಿಗಳ ಆಯ್ಕೆ ಮುಖಾಂತರ ಇಲ್ಲಿ ಗವಿಸಿದ್ದೇಶ್ವರನನ್ನು, ಈ ಸಿದ್ದೇಶ್ವರನನ್ನು ಸ್ಥಾಪನೆ ಮಾಡಿಕೊಂಡು ಆ ಸಿದ್ದೇಶ್ವರನ ಆಶೀರ್ವಾದದ ಮೇಲೆ ಆ ತಾಯಿ ಕನ್ನಿಕಾ ಪರಮೇಶ್ವರಿಯ ಒಂದು ಆಶೀರ್ವಾದದಲ್ಲಿ ಇಲ್ಲಿ ಋಷಿ ಮಹರ್ಷಿಗಳ ವಾಸವಿದ್ದರು. ಹಾಗಾಗಿ ಈ ಋಷಿ ಮಹರ್ಷಿಗಳ ಒಂದು ತಪಸ್ಸಿನ ಸ್ಥಳವೇ ಈ ಭೂಮಿ. ನೋಡ್ರಿ, ಇಲ್ಲಿ ಬಂದಂಥ ಭಕ್ತಾದಿಗಳ ಅವರವರ ಕೋರಿಕೆಯನ್ನು, ಮನೆ ಕಟ್ಟೋರು ಇದ್ರೆ ಮನೆ ಕಟ್ಟೋರು ಆ ಕಲ್ಲಿನಲ್ಲಿ ಆ ದೇವರ ಮುಂದೆ ಬೇಡಿಕೊಂಡು ಆ ಕಲ್ಲಿನಲ್ಲಿ ಅವ್ರು ಏನು ಆಸೆಗಳದಾವಲ್ಲ ಅವನ್ನ ಈ ನಿರ್ಮಾಣ ಮಾಡಿ ಹೋಗ್ಯಾರ ಅಲ್ಲಿ. ಇಲ್ಲೇ ವಿಶೇಷ ಏನಪ್ಪ ಅಂತಂದ್ರೆ ಮಳೆಗಾಲದೊಳಗೆ ಈ ಒಂದು ಗುಪ್ತಗಂಗೆ ಹರಿತೈತಿ ಇಲ್ಲಿ. ಎಂಥ ಮಳೆ ಹೋಗಲಿ, 4 ವರ್ಷ ಹೋಗಲಿ, 8 ವರ್ಷ ಹೋಗಲಿ, ಇಲ್ಲಿ ಯಾವುದೇ ರೀತಿಯಿಂದ ಈ ಒಂದಿಷ್ಟು ಹರಿತೈತಲ್ಲ ಸ್ನೇಹಿತರೆ, ಈ ನೀರು ಸದಾ ನಿಧಿ ಕಂಟಿನ್ಯೂ ಯಾವಾಗಲೂ ಹರಿತಾನೆ ಇರ್ತೈತಿ. ಬಹಳ ಶುದ್ಧವಾದದ್ದು ಇರ್ತೈತಿ ಮತ್ತು ಅಷ್ಟೇ ಪರಿಶುದ್ಧವಾದದ್ದು. ಕುಡ್ಲಿಕ್ಕೆ ಬಹಳ ಕುಡಿದ್ರಪ್ಪ ಅಂತಂದ್ರೆ ನಮ್ಮ ಭವರೋಗವನ್ನು ನಿವಾರಣೆ ಮಾಡುವಂಥ ಒಂದು ಶಕ್ತಿ ಈ ನೀರಿನೊಳಗೆ ಐತೆ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ಅಮೃತ ಇದ್ದಂಗೆ ಇರ್ತೈತಿ ಈ ನೀರು. ಮತ್ತು ಅದೇ ನೀರಿನಿಂದ ಎಷ್ಟೋ ಜನ ಅವರು ಸಮಸ್ಯೆಗಳನ್ನು ಇಲ್ಲಿ ಬಂದು ಸ್ನಾನ ಮಾಡಿ, ಮುಂದೆ ಎರಡು ಹೊಂಡ ತೋರಿಸಿದ್ನಲ್ಲ, ಆ ಹೊಂಡದ ನೀರಿಂದ ಸ್ನಾನ ಮಾಡಿಬಿಟ್ಟು ಇಲ್ಲಿ ಪ್ರತಿನಿತ್ಯ ಭಕ್ತಾದಿಗಳು ಬಂದು ಸ್ನಾನ ಮಾಡಿಕೊಂಡು ಅವರು ಭವರೋಗ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ಇದು ವಿಶೇಷವಾದ ಒಂದು ಸಿದ್ದನಕೊಳ್ಳದ ದೇವಸ್ಥಾನದ ಸಿದ್ಧಿ ಪುರುಷರ ಒಂದು ಮೂಲ ಸ್ಥಳ ಐತಿ. ಇಲ್ಲಿದ ನೋಡ್ರಿ, ಎರಡು ಹೊಂಡ ಕಾಣ್ತಾವೆ. ಈ ಹೊಂಡದಲ್ಲಿ ಸ್ನಾನ ಮಾಡಿ ಹೋಗ್ತಾರೆ ಭಕ್ತಾದಿಗಳು. ಇಲ್ಲಿಂದ ಮ್ಯಾಲೆಲ್ಲ ನಾ ಏನು ತೋರಿಸ್ತೀನಲ್ಲ, ಮಳೆಗಾಲದೊಳಗೆ ಇಲ್ಲಿ ಬಂದು ಬಿಟ್ರಪ್ಪ ಅಂತಂದ್ರೆ ಒಂದು ನಾವು ಸ್ವರ್ಗದೊಳಗೆ ಇಳಿದಷ್ಟು ಸ್ವರ್ಗದೊಳಗೆ ಅದೀವೇನಪ್ಪ ಅನ್ನೋ ಒಂದು ಫೀಲ್ ಆಗ್ತೈತೆ ಅಂತ ಹೇಳ್ಬೋದು. ಹಾಗಾಗಿ ಭಾಳ ವಿಶೇಷವಾಗಿದ್ದೈತಿ. ಇಲ್ಲಿ ಒಂದು ಸೂಚನೆಯನ್ನು ಬರ್ದಾರ ನೋಡ್ರಿ, ವಿಶೇಷವಾಗಿ ಭಕ್ತಾದಿಗಳಿಗೆ ಸ್ವಚ್ಛತೆಯನ್ನು ಮತ್ತು ಶಾಂತತೆಯನ್ನು ಕಾಪಾಡ್ರಿ ಅಂತ ಹೇಳಿ ಬರ್ದಾರ. ಇಲ್ಲಿ ಸಾರ್ವಜನಿಕ ಸ್ಥಳವಿರೋದ್ರಿಂದ ಎಲ್ಲರೂ ಸ್ವಚ್ಛ ಮಾಡಿದರೆ ಸ್ವಚ್ಛತೆ ಇರುತ್ತೆ ಅನ್ನೋ ಕಾರಣಕ್ಕಾಗಿ ಈ ಒಂದು ಸ್ವಚ್ಛತೆ ಮತ್ತು ಶಾಂತತೆಯನ್ನು ಕಾಪಾಡ್ಕೊಳ್ರಿ ಅಂತ ಹೇಳಿ ಅಲ್ಲಿ ಒಂದು ಸೂಚನೆ ಫಲಕ ಐತಿ. ಇದು ವಿಶೇಷವಾಗಿ ನಾನು ಹೇಳಿದ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.